ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಾ ಇದ್ದೇನೆ. ನಾನು ಕೂಡ ತುಂಬ ಚೆನ್ನಾಗಿದ್ದೇನೆ. ಈ ವಿಡಿಯೋ 2 ದಿನದ ವ್ಲಾಗನ್ನು ಜೊತೆಯಲ್ಲೇ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೇನೆ. ಅಂದರೆ ಏಪ್ರಿಲ್ 1 ಈವ್ನಿಂಗಿಂದು ಜೊತೆಗೆ ಏಪ್ರಿಲ್ 2ರದ್ದು ಬೆಳಿಗ್ಗಿನ ವ್ಲಾಗ್ ಆಗಿರುತ್ತೆ. ನಿಮಗೆ ಆಲ್ರೆಡಿ ಗೊತ್ತಿರುವ ಹಾಗೆ ನಂದು ಮತ್ತು ನನ್ನ ಟ್ವಿನ್ ಸಿಸ್ಟರ್ದು ಏಪ್ರಿಲ್ 1ಕ್ಕೆ ಬರ್ತಡೇ ಇತ್ತು. ಸೊ ಹಾಗಾಗಿ ನನಗೆ ಟ್ವಿನ್ ಸಿಸ್ಟರ್ ಜೊತೆ ಬರ್ತಡೇನ ಸೆಲೆಬ್ರೇಟ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ನಾನು, ನನ್ನ ಹಸ್ಬೆಂಡು ಮತ್ತು ಮಕ್ಕಳು ಇವಾಗ ಪೇಟೆಗೆ ಹೊರಟಿದ್ವಿ. ನಾನು ಫಸ್ಟು ಟ್ವಿನ್ ಸಿಸ್ಟರ್ನ ಮನೆಯಲ್ಲೇ ಬರ್ತಡೇ ಸೆಲೆಬ್ರೇಟ್ ಮಾಡೋಣ, ಅಂದರೆ ಸರ್ಪ್ರೈಸ್ ಆಗಿ ಕೇಕ್ ತಗೊಂಡೋಗಿ ಕೇಕ್ ಕಟ್ಟಿಂಗ್ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಆದರೆ ತಂಗಿಗೆ ಸರ್ಪ್ರೈಸ್ ಕೊಡಬೇಕು ಅಂತ ಇತ್ತು. ಆಮೇಲೆ ಮಾತಾಡ್ತಾ ನಂಗೆ ಗೊತ್ತಾಯಿತು, ತಂಗಿ ಅವರು ಮನೆಯಲ್ಲಿರಲ್ಲ, ಪೇಟೆಗೆ ಬರ್ತಾ ಇದ್ದಾರೆ ಅಂತ. ಸೊ ಆ ಪ್ಲ್ಯಾನು ಫ್ಲಾಪ್ ಆಗಿ ನೆಕ್ಸ್ಟು ನಾವು ಪೇಟೆಯಲ್ಲಿ ಅಂದರೆ ಹೋಟೆಲಲ್ಲಿ ಬರ್ತಡೇ ಸೆಲೆಬ್ರೇಟ್ ಮಾಡೋಣ ಅಂತ ಅಂದ್ಕೊಂಡು, ಅಂದರೆ ನೈಟ್ ಹೋಟೆಲಲ್ಲಿ ಊಟ ಮಾಡಿ ಆ ಥರ ಬರ್ತಡೇ ಸೆಲೆಬ್ರೇಟ್ ಮಾಡಿ ನಮ್ಮ ದಿನವನ್ನು ಮೆಮೊರೇಬಲ್ ಆಗಿ ಇಡಬೇಕು ಅಂತ ಆ ಥರ ಪ್ಲ್ಯಾನ್ ಮಾಡಿಕೊಂಡೆ. ಹಾಗೆ ನಾವು ಮೊದಲೇ ಪ್ಲ್ಯಾನ್ ಮಾಡಿದ ಪ್ರಕಾರ ಇವಾಗ ಹೋಟೆಲಲ್ಲಿ ಬರ್ತಡೇ ಸೆಲೆಬ್ರೇಟ್ ಮಾಡೋಣ ಅಂತ ಎಲ್ಲರೂ ಜಾಯಿನ್ ಆಗಿದ್ವಿ. ಆಮೇಲೆ ಸರ್ಪ್ರೈಸ್ ಆಗಿ ಅಲ್ಲಿಗೆ ಭಾವನ ಚಿಕ್ಕಪ್ಪನ ಮಗ ಮತ್ತು ಅವರ ಮಿಸಸ್ ಕೂಡ ಜಾಯಿನ್ ಆದರು. ತಂಗಿಗೆ ಬೆಳ್ಳಿಯ ಬ್ರಾಸ್ಲೆಟನ್ನು ನಾನು ಗಿಫ್ಟ್ ಕೊಟ್ಟೆ. ತಂಗಿ ಕೂಡ ನನಗೆ ಒಂದು ಕ್ಯೂಟ್ ಆಗಿರುವಂತಹ ಹ್ಯಾಂಡ್ ಬ್ಯಾಗನ್ನು ಗಿಫ್ಟ್ ಮಾಡಿದ್ಲು. ಅವಳಿಗೆ ಆ ಟೈಮಲ್ಲಿ ಗಿಫ್ಟ್ ಮಾಡೋಕ್ಕಾಗಿಲ್ಲ, ಆಮೇಲೆ ಅದನ್ನು ನನಗೆ ಕೊಟ್ಟಳು.
Happy birthday to you, happy birthday to you, happy birthday to Meenakshi and Kamakshi, happy birthday to you.
ನಮ್ಮ ಬರ್ತ್ಡೇಯನ್ನು ತುಂಬ ಸಿಂಪಲಾಗಿ ಸೆಲೆಬ್ರೇಟ್ ಮಾಡ್ಕೊಂಡ್ವಿ. ನಾನು, ಹಸ್ಬೆಂಡು, ಮಕ್ಕಳು, ತಂಗಿ, ಭಾವ, ತಂಗಿ ಮಗಳು, ಅತ್ತೆ. ಜೊತೆಗೆ ಅಲ್ಲಿ ಕೋಇನ್ಸಿಡೆಂಟಾಗಿ ಪೇಟೆಯಲ್ಲಿ ಭಾವನ ಚಿಕ್ಕಪ್ಪನ ಮಗ ತಮ್ಮ, ಆಮೇಲೆ ಅವರ ಮಿಸ್ಸಸ್ ಕೂಡ ಸಿಕ್ಕಿದ್ರು. ಅವರನ್ನು ಕೂಡ ಬರ್ತ್ಡೇ ಪಾರ್ಟಿಗೆ ಇನ್ವೈಟ್ ಮಾಡಿದ್ವಿ. ಅವರು ಕೂಡ ಖುಷಿಯಿಂದ ಜಾಯಿನ್ ಆದರು. ನಮ್ಮ ಪ್ಲ್ಯಾನ್ ಪ್ರಕಾರ ಹೋಟೆಲಲ್ಲಿ ನಾವು ಬರ್ತ್ಡೇ ಪಾರ್ಟಿ ಅಂದರೆ ಜಸ್ಟ್ ಡಿನ್ನರ್ ಮುಗಿಸ್ಕೊಂಡು ಆಮೇಲೆ ಮನೆಗೆ ಹೋಗೋಣ ಅಂತ ಇದ್ದಿದ್ದು. ಆದರೆ ಅವರು ಭಾವನ ಚಿಕ್ಕಪ್ಪನ ಮಗ ತಮ್ಮ ಮತ್ತು ಅವರ ಮಿಸ್ಸಸ್ ನಮಗೆ ಸರ್ಪ್ರೈಸಾಗಿ ಕೇಕ್ ಕೂಡ ತಗೊಂಡು ಬಂದು ಕೇಕ್ ಕಟ್ಟಿಂಗ್ ಕೂಡ ಮಾಡಿಸಿದ್ರು. ಇದಂತೂ ತುಂಬ ಮೆಮೊರೇಬಲ್ ಡೇ ಅಂತಲೇ ನಮ್ಗೆ ಅನ್ನಿಸ್ತು. ಸರ್ಪ್ರೈಸಾಗಿ ಕೇಕ್ ತಗೊಂಡು ಬಂದು ಕೇಕ್ ಕಟ್ಟಿಂಗ್ ಮಾಡಿಸಿ ನಮ್ಮ ಖುಷಿಯನ್ನು ಡಬಲ್ ಮಾಡಿದಂತಹ ಕಿಶೋರ್ ಆ್ಯಂಡ್ ಪೃಥ್ವಿಗೆ ತುಂಬ ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಥರ ನಾವು ಬರ್ತ್ಡೇಯನ್ನು ಸಿಂಪಲಾಗಿ ಸೆಲೆಬ್ರೇಟ್ ಮಾಡಿ ನಮ್ಮ ಒಂದು ಖುಷಿಯನ್ನು ಡಬಲ್ ಮಾಡ್ಕೊಂಡ್ವಿ. ನಮಗೆ ಬರ್ತ್ಡೇ ಪಾರ್ಟಿ ಮಾಡೋದಕ್ಕಿಂತಲೂ ನನಗೆ ನನ್ನ ತಂಗಿ ಜೊತೆ ಟೈಮನ್ನು ಸ್ಪೆಂಡ್ ಮಾಡೋದು ಇಂಪಾರ್ಟೆಂಟ್ ಆಗಿತ್ತು. ಜೊತೆಗೆ ನಮ್ಮ ಒಂದು ಬರ್ತ್ಡೇಯನ್ನು ಮೆಮೊರೇಬಲ್ ಡೇ ಮಾಡೋದಕ್ಕೆ ನನಗೆ ತುಂಬ ಆಸೆ ಇತ್ತು. ಆ ಆಸೆ ಕೂಡ ಫುಲ್ಫಿಲ್ ಆಯಿತು. ಈ ವರ್ಷ ಕೂಡ ಚೆನ್ನಾಗಿ ಬರ್ತ್ಡೇ ಸೆಲೆಬ್ರೇಟ್ ಮಾಡ್ಕೊಂಡ್ವಿ. ಇದಕ್ಕಿಂತ ಲಾಸ್ಟ್ 2 ವರ್ಷ ಕೂಡ ಬರ್ತ್ಡೇ ಸೆಲೆಬ್ರೇಟ್ ಮಾಡಿದ್ವಿ. ಇದೇನು ವ್ಲಾಗಿಗೋಸ್ಕರ ಈ ವರ್ಷ ಬರ್ತ್ಡೇ ಸೆಲೆಬ್ರೇಟ್ ಮಾಡ್ಕೊಂಡಿದ್ದಲ್ಲ. 3 ವರ್ಷಕ್ಕಿಂತ ಮುಂಚೆನೇ ನಾವು ಬ್ಯಾಂಗ್ಳೂರಲ್ಲಿದ್ವಿ. ಆವಾಗ ನಮಗೆ ಏಪ್ರಿಲ್ 1ಕ್ಕೆ ನಾನು ಮತ್ತು ಕೋ ಸಿಸ್ಟರು ಜೊತೆಗೆ ಸಿಗ್ತಾ ಇರಲಿಲ್ಲ. ಸೊ ಬರ್ತ್ಡೇ ಕೂಡ ಸೆಲೆಬ್ರೇಟ್ ಮಾಡ್ಕೊಂಡಿರಲಿಲ್ಲ. 3 ವರ್ಷಕ್ಕಿಂತ ಮುಂಚೆನೇ ನಾವು ಕೂಡ ಬ್ಯಾಂಗ್ಳೂರಿಂದ ಊರಿಗೆ ಶಿಫ್ಟ್ ಆಗಿದ್ವಿ. ಅದಕ್ಕಿಂತ ನಂತರ ಪ್ರತಿ ಏಪ್ರಿಲ್ 1ಕ್ಕೆ ಈ ಥರ ನಾವು ಮಾತಾಡ್ಕೊಂಡು ಏನಾದರೂ ಇಲ್ಲ ಸರ್ಪ್ರೈಸ್ ಆಗಿ ಬರ್ತ್ಡೇಯನ್ನು ಸೆಲೆಬ್ರೇಟ್ ಮಾಡ್ಕೊಳ್ತಾ ಇದ್ದೀವಿ. ಮಕ್ಕಳಂತೂ ತುಂಬ ಖುಷಿಪಟ್ಟರು, ಎಂಜಾಯ್ ಮಾಡಿದರು. ಅವರ ಖುಷಿ, ಅವರ ಎಂಜಾಯನ್ನು ನೋಡಿ ನಾವು ಕೂಡ ಖುಷಿಪಟ್ವಿ. ಆಮೇಲೆ ಅವ್ರವ್ರಿಗೆ ಏನೇನು ಬೇಕು ಅದನ್ನು ಆರ್ಡರ್ ಮಾಡಿ ತುಂಬ ಮಾತಾಡಿಕೊಂಡು ಖುಷಿಯಾಗಿ ಪಾರ್ಟಿಯನ್ನು ಎಂಜಾಯ್ ಮಾಡಿದ್ವಿ. ಪೇಟೆಯಲ್ಲಿದ್ದರೆ, ಅಂದರೆ ಮೊದಲು ಬ್ಯಾಂಗ್ಳೂರಲ್ಲಿ ಇರಬೇಕಿದ್ರೆ ಈ ಥರ ಹೋಟೆಲಲ್ಲಿ ಹೋಗಿ ಊಟ ಮಾಡೋದು ಇಲ್ಲ ಬರ್ತ್ಡೇ ಸೆಲೆಬ್ರೇಷನ್ ಎಲ್ಲ ಮಾಮೂಲಿಯಾಗಿತ್ತು. ಆದರೆ ಇವಾಗ ಹಳ್ಳಿಯಲ್ಲಿರಬೇಕಿದ್ರೆ ಈ ಥರ ಏನಾದರೂ ಸ್ಪೆಷಲ್ ಡೇ ಅಂತ ಇದ್ದರೆ ಹೋಟೆಲಲ್ಲಿ ಊಟ ಮಾಡಿ ಎಂಜಾಯ್ ಮಾಡ್ತಾಯಿದ್ವಿ. ನನ್ನ ಮಗನಿಗಂತೂ ರಾಘವನಿಗೆ ಈ ಥರ ಬರ್ತ್ಡೇ ಪಾರ್ಟಿ ಮಾಡೋದು, ಹೊರಗಡೆ ಹೋಟೆಲಲ್ಲಿ ಊಟ ಮಾಡೋದು ಇದೆಲ್ಲ ಸಿಕ್ಕಾಪಟ್ಟೆ ಇಷ್ಟ. ಬರ್ತ್ಡೇ ಪಾರ್ಟಿ ಮುಗಿಸಿ ನಾವೆಲ್ಲರೂ ತಂಗಿ ಮನೆ ಕಡೆ ಹೊರಟ್ವಿ. ಅಂದರೆ ಏಪ್ರಿಲ್ 2 ಮತ್ತು ಏಪ್ರಿಲ್ 3ಕ್ಕೆ ತಂಗಿ ಮನೆ ಹತ್ರನೇ ಫಂಕ್ಷನ್ ಇತ್ತು. ಹಾಗಾಗಿ ಅಮ್ಮನ ಮನೆಯಿಂದ ಫಂಕ್ಷನ್ಗೆ ಹೋಗೋದಕ್ಕೆ ದೂರ ಆಗುತ್ತೆ ಅಂತ ತಂಗಿ ಮನೆಗೆ ಹೋಗಿದ್ದು. ಬರ್ತ್ಡೇ ಸೆಲೆಬ್ರೇಷನು ಸರ್ಪ್ರೈಸ್ ಆಗಿತ್ತು. ಆದರೆ ತಂಗಿ ಮನೆಗೆ ಹೋಗೋದು ಮೊದಲೇ ಪ್ಲ್ಯಾನ್ ಆಗಿತ್ತು. ತಂಗಿ ಮನೆಗೆ ರೀಚ್ ಆಗಿ ಅಲ್ಲಿ ಭಾರ್ಗವನಿಗೂ ಕೂಡ ತಿಂಡಿಯನ್ನು ತಿನ್ನಿಸಿದ್ವಿ. ಅಂದರೆ ಹೋಟೆಲಲ್ಲಿ ಅವನಿಗೆ ಎಲ್ಲ ಖಾರ ಆಗಿತ್ತು, ಇಲ್ಲ ಕೋಲ್ಡ್ ಇತ್ತಲ್ವ, ತುಂಬ ಅವನಿಗೇನು ತಿನ್ನಿಸಿರಲಿಲ್ಲ. ಮನೆಗೆ ಬಂದು ಅವನಿಗೂ ಕೂಡ ತಿಂಡಿ ಕೊಟ್ವಿ. ತಂಗಿ ಕೂಡ ಬರ್ತಡೇ ಇದ್ದಿದ್ದರಿಂದ ಫ್ರೂಟ್ ಸಲಾಡು ಕೂಡ ಮಾಡಿದ್ಲು. ತುಂಬ ತುಂಬ ಚೆನ್ನಾಗಿತ್ತು. ಎಲ್ಲರೂ ಚೆನ್ನಾಗಿ ಫ್ರೂಟ್ ಸಲಾಡು ಕೂಡ ತಿಂದ್ವಿ. ಮರುದಿವಸ ನಮಗೆ ಒಂದು ಮದುವೆ ಫಂಕ್ಷನ್ಗೆ ಹೋಗೋದಿತ್ತು. ಹಾಗಾಗಿ ಸ್ಯಾರಿಗೆ ಇಸ್ತ್ರಿ ಹಾಕೋದು ಜೊತೆಗೆ pleats ಕೂಡ ಮಾಡೋದಿತ್ತು. ಸಿಕ್ಕಾಪಟ್ಟೆ ಟಯರ್ಡ್ ಆಗಿರೋದ್ರಿಂದ ನಾಳೆ ಮಾಡ್ಕೊಳ್ಳೋಣ ಅಂತ ಸ್ಕಿಪ್ ಮಾಡಿ ಮಲಗೋದಕ್ಕೆ ಹೋದ್ವಿ. ಮರುದಿವಸ ಬೆಳಿಗ್ಗೆ ಅಂದರೆ ಏಪ್ರಿಲ್ 2ರದ್ದು ಇದು ವ್ಲಾಗ್ ಆಗಿರುತ್ತೆ. ಮೊದಲೇ ನಾನು ಹೇಳ್ದಾಗೆ ಏಪ್ರಿಲ್ 1 ಸಂಜೆ ಮತ್ತು ಏಪ್ರಿಲ್ 2 ಬೆಳಿಗ್ಗೆ ಇದು ವ್ಲಾಗ್ ಇದು. ಏಪ್ರಿಲ್ 2ಕ್ಕೆ ಬೆಳಿಗ್ಗೆ ತಿಂಡಿಯೆಲ್ಲ ತಿಂದು ಇಲ್ಲಿ ಫಂಕ್ಷನ್ಗೆ ಹೊರಡೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ವಿ. ತಂಗಿ ಸಾರಿಗೆ ಇಸ್ತ್ರಿ ಹಾಕ್ತಾ ಇದ್ಲು, ನಾನು ಸಾರಿಯನ್ನು pleats ಮಾಡ್ಕೊಳ್ಳೋಣ ಅಂತ ಮಾತಾಡ್ಕೊಂಡಿದ್ದೆ. ಅಂದರೆ ಒಬ್ಬರು ಒಂದು ಕೆಲಸ ಮಾಡಿ ಇನ್ನೊಬ್ರು ಇನ್ನೊಂದು ಕೆಲಸ ಮಾಡಿದರೆ ಕೆಲಸ ಬೇಗ ಬೇಗ ಆಗುತ್ತೆ. ಆಮೇಲೆ ಮಕ್ಕಳನ್ನು ಕೂಡ ಹೊರಡಿಸೋದಿತ್ತು. ಸೊ ಹಾಗೆ ಮಾತಾಡಿಕೊಂಡು ಅವಳು ಸಾರಿಗೆ ಇಸ್ತ್ರಿ ಮಾಡಿದ್ಲು, ನಾನು ಸಾರಿಯನ್ನು pleats ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೆ. ತಂಗಿ ಇವಾಗ ಇಸ್ತ್ರಿ ಮಾಡ್ತಾ ಇರೋದು ಫಸ್ಟ್ ನನ್ನ ಸ್ಯಾರಿಗೆ, ಅದಾದಮೇಲೆ ಅವಳ ಸ್ಯಾರಿಗೆ ಮಾಡಿಕೊಂಡ್ಲು. ಫಸ್ಟ್ ನನ್ನ ಸ್ಯಾರಿಗೆ ಇಸ್ತ್ರಿ ಮಾಡಿರೋದನ್ನು ನಾನು pleats ಮಾಡಿಕೊಂಡೆ. ಅದಾದಮೇಲೆ ಅವಳ ಸ್ಯಾರಿಗೆ pleats ಮಾಡಿ ನಾನು ಯಾವ ಥರ pleats ಮಾಡ್ತೀನಿ ಅಂತ ಮುಂದೆ ವಿಡಿಯೋದಲ್ಲಿ ನೀವೇ ನೋಡಿ. ತುಂಬ ಸುಲಭವಾಗಿ saree pleats ಕೂಡ ಮಾಡ್ಕೋಬೋದು. ನಾವು saree pleats ಮಾಡೋದಕ್ಕಿಂತ ಮುಂಚೆನೇ ಸ್ಯಾರಿಯನ್ನು ಈ ಥರ ಚೆನ್ನಾಗಿ ಇಸ್ತ್ರಿ ಮಾಡ್ಕೊಳ್ತೀವಿ. ಅದಾದಮೇಲೆ ಏನಕ್ಕೆ ಅಂದರೆ ಸ್ಯಾರಿಯನ್ನು ನಾವು ಮಡಚಿಡ್ತೀವಲ್ಲ, ಅದರಲ್ಲಿ ಸ್ಯಾರಿ ಮಾರ್ಕ್ ಬರುತ್ತೆ. ನಾವು ಯಾವುದೇ ಫಂಕ್ಷನ್ಗೆ ಹೋಗಲಿ, ಕಾಟನ್ ಸ್ಯಾರಿ ಆಗಲಿ ಸಿಲ್ಕ್ ಸ್ಯಾರಿ ಆಗಲಿ, ಈ ಥರ ಒಂದು ಸಲ ಫುಲ್ ಸ್ಯಾರಿಗೆ ಇಸ್ತ್ರಿ ಮಾಡ್ಕೋತೀವಿ. ಅದಾದಮೇಲೆ ಸ್ಯಾರಿಗೆ pleats ಮಾಡ್ಕೋತೀವಿ. ಈ ಥರ ಇಸ್ತ್ರಿ ಮಾಡೋದ್ರಿಂದ ನಮಗೆ ಹೇಗೆ ಬೇಕು ಆ ಥರ ನಮಗೆ pleats ಮಾಡೋದಕ್ಕೆ ಈಸಿ ಆಗುತ್ತೆ. ನಾವು ಈ ಥರ pleats ಮಾಡಬೇಕಿದ್ರೆ ಯಾವುದೇ saree pleats ಮೇಕರನ್ನು ಯೂಸ್ ಮಾಡ್ತಾ ಇಲ್ಲ. ಫಸ್ಟ್ ನಾವು saree pleats ಮಾಡೋದಕ್ಕಿಂತ ಮುಂಚೆನೇ ಚೆನ್ನಾಗಿ ಸ್ಯಾರಿಗೆ ಇಸ್ತ್ರಿ ಮಾಡಿಕೊಂಡು pleats ಮಾಡೋದ್ರಿಂದ ತುಂಬ ಸುಲಭವಾಗಿ pleats ಕೂಡ ಮಾಡ್ಕೋಬೋದು. ನಮಗೆ ಎಷ್ಟು ಅಗಲ ಬೇಕು pleats ಅಷ್ಟನ್ನು ಇಟ್ಕೊಂಡು ಸೇಫ್ಟಿ ಪಿನ್ನ ಸಹಾಯದಿಂದ ಪ್ಲೀಟ್ಸನ್ನು ಚೆನ್ನಾಗಿ ನೀಟಾಗಿ ಮಾಡ್ಕೋಬೋದು. ಇದಾದಮೇಲೆ ಪ್ಲೀಟ್ಸನ್ನು ಒಂದು ಸಲ ರೆಡಿ ಮಾಡಿದ ಮೇಲೆ ಕಿಟಕಿದು ರಾಡಿನ ಸಹಾಯದಿಂದ ಎಷ್ಟು ಬೇಕು ನಮಗೆ ಅಷ್ಟು ಉದ್ದದ ಪ್ಲೀಟ್ಸನ್ನು ರೆಡಿ ಮಾಡ್ಕೋತೀವಿ. ಆಮೇಲೆ ನಾನೊಂದು ತಂಗಿಯ ರಿಲೇಟೆಡ್ ವಿಡಿಯೋ ಮಾಡಿ ಪೋಸ್ಟ್ ಮಾಡಿದ್ದೆ. ಆ ವಿಡಿಯೋ ನೋಡಿ ತುಂಬ ಜನ ನಮ್ಮ ಬರ್ತ್ಡೇಗೆ ವಿಶ್ ಮಾಡಿದ್ದೀರಾ. ನಿಮ್ಮ ಈ ಥರ ಪ್ರೀತಿಯ ವಿಶಿಂದ ನಮಗಂತೂ ತುಂಬ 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 ಖುಷಿಯಾಗಿದೆ. ನನ್ನ ಆ ಒಂದು ವಿಡಿಯೋದಿಂದ ಎಷ್ಟು ಜನ ವಿಶ್ ಮಾಡಿದರು ಅಂದರೆ ಆ ಒಂದು ಕಮೆಂಟ್ಸನ್ನು, ಒಂದು ವಿಶನ್ನು ನೋಡೋದಕ್ಕೆ ತುಂಬ ಖುಷಿ ಆಗ್ತಾ ಇತ್ತು. ಇದೇ ಥರ ನಿಮ್ಮ ಪ್ರೀತಿ ಸಪೋರ್ಟು ನನ್ನ ಮೇಲೆ, ನನ್ನ ಚಾನೆಲ್ ಮೇಲೆ ಇರಲಿ ಅಂತ ಕೇಳ್ಕೊಳ್ತೀನಿ.
ಮೊದಲಿಗೆ ನಾನು ನನ್ನ ಸ್ಯಾರಿದು pleats ಮಾಡ್ಕೊಂಡಾದಮೇಲೆ ಇವಾಗ ತಂಗಿಯ ಸ್ಯಾರಿದು ಕೂಡ pleats ಮಾಡ್ಕೊಳ್ತಾ ಇದ್ದೇನೆ. ಮುಂದಿನ ನನ್ನ ವಿಡಿಯೋದಲ್ಲಿ ನಾವು ಯಾರ ಮದುವೆಗೆ ಹೋಗಿದ್ವಿ, ಯಾವ ಥರ ರೆಡಿ ಆಗಿದ್ವಿ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆ ವಿಡಿಯೋದಲ್ಲಿ ನಾನು, ಅಕ್ಕ, ತಂಗಿ ಮೂವರು ಒಂದೇ ವಿಡಿಯೋದಲ್ಲಿ ಕಾಣಿಸ್ಕೊಂಡಿದ್ದೀವಿ. ವಿಡಿಯೋನ ನೀವು ಕೂಡ ಮಿಸ್ ಮಾಡದೆ ನೋಡಿ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ನೆಕ್ಸ್ಟು ಹೊಸ ವಿಡಿಯೋದಲ್ಲಿ ಹೊಸ ಕಂಟೆಂಟ್ ಮೂಲಕ ನಾನು ನಿಮಗೆ ಸಿಗ್ತೀನಿ. ಅಲ್ಲಿಯವರೆಗೂ bye, take care, love you all.